ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ -ಸಮರ್ಥ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ ಮೂವತ್ಮೂರು. ಅಂದು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಸಮರ್ಥ್ ಅವಳನ್ನು ತನ್ನ ಎದೆಗಾನಿಸಿಕೊಂಡು ಸಂತೈಸುತ್ತಿದ್ದ. ಯಾಕಳ್ತೀಯ, ಬೇಜಾರ್ ಮಾಡ್ಕೋಬೇಡ, ನೀನು ನೊಂದ್ಕೋಬಾರ್ದು ಅಂತಾನೆ ನಾನು ನಿನ್ ಜೊತೇನೆ ಇರೋದು. ಅವತ್ತು ನನ್ನ ನೋಡಿಕೊಂಡಾಗ ನಾನು thanks ಹೇಳಿದ್ನಾ? ಅವನಿಗೆ ಗೊತ್ತಿರುವ ಒಂದೇ ಒಂದು ರೀತಿಯಲ್ಲಿ ಅವಳನ್ನು ಸಂತೈಸಿದ್ದ. ಇಲ್ಲಿಯವರೆಗೆ. ಸಮರ್ಥ್ ಗೆಟೌಟ್ ಎಂದು ಬೈದ ದಿನವೇ ಸಮನ್ವಿಗೆ ಆಕ್ಸಿಡೆಂಟ್ ಆಗುತ್ತದೆ. ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಎನ್ನುತ್ತಾರೆ ವೈದ್ಯರು. ಆಪರೇಷನ್ ಆದ ಬಳಿಕ ವಾರ್ಡಿಗೆ ಶಿಫ್ಟ್ ಮಾಡುತ್ತಾರೆ. ಮುಂದುವರಿದ ಭಾಗ. ಇತ್ತ ರಕ್ಷಾಳಿಗೆ ಎಂಗೇಜ್ಮೆಂಟ್ ಆಗಿತ್ತು ಅಷ್ಟೇ. ಮದುವೆ ಇನ್ನು ಒಂದು ತಿಂಗಳಿತ್ತು. ಆದರೆ ಗಂಡಿನ ಕಡೆಯವರು ತಮಗೆ ಈ ಸಂಬಂಧ ಬೇಡ ಎಂದು, ಈ ಮದುವೆ ನಡೆಯಲು ಸಾಧ್ಯವೇ ಇಲ್ಲ ಎಂದು ತಿಳಿಸಿದರು. ರಾಜೀವ್ ಅವರಿಗೆ ಈ ವಿಷಯದ ಬಗ್ಗೆ ಅಸಮಾಧಾನವಾಗಿತ್ತು. ಅವರು ಗಂಡಿನ ಕಡೆಯವರಲ್ಲಿ ವಿಚಾರಿಸಿದಾಗ ತಾವು ಗುಣನಡತೆ ಸರಿಯಿಲ್ಲದ ಹುಡುಗಿಯನ್ನು ತಮ್ಮ ಮನೆ ಸೊಸೆಯಾಗಿ ಮಾಡಿಕೊಳ್ಳುವುದಕ್ಕೆ ತಯಾರಿಲ್ಲ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿದರು. ತಮ್ಮ ಮಗಳು ಅಂತಹವಳಲ್ಲ, ಒಳ್ಳೆ ಹುಡುಗಿ, ತಮಗೆ ಈಗ ಮೋಸವಾಗುತ್ತಿದೆ, ಈಗಾಗಲೇ ಮದುವೆಗಾಗಿ ಸಾಕಷ್ಟು ದುಡ್ಡು ಖರ್ಚಾಗಿದೆ, ಈ ಮದುವೆ ಬೇಡ ಎಂದಿದ್ದರೆ ಮೊದಲೇ ತಿಳಿಸಬೇಕಾಗಿತ್ತು, ಈಗ ತಿಳಿಸಿ ತಮಗೆ ನಷ್ಟವಾಗುತ್ತಿದೆ ಎಂದೆಲ್ಲ ವಾದಿಸಿದ್ದರು. ಆದರೆ ಹುಡುಗನ ಕಡೆಯವರಿಗೆ ರಕ್ಷಾಳ ಹಿಂದಿನ ಸಂಬಂಧದ ಬಗ್ಗೆ ಸರಿಯಾಗಿ ಮಾಹಿತಿ ಸಿಕ್ಕಿತ್ತು. ಅದನ್ನು ಅವರು ತಿಳಿಸಿದಾಗ ರಾಜೀವ್ ಅವರ ಬಾಯಿ ಕಟ್ಟಿಹೋಗಿತ್ತು. ತಮ್ಮ ಮಗಳ ಬಗ್ಗೆ ರಾಜೀವ್ ಅವರಿಗೂ ಸರಿಯಾಗಿ ಗೊತ್ತಿತ್ತಲ್ಲ, ಅವರಿಗೆ ಏನೂ ಹೇಳಲಾಗಲಿಲ್ಲ. ಇತ್ತ ರಕ್ಷಾಳ ಪರಿಸ್ಥಿತಿ ಶೋಚನೀಯವಾಗಿತ್ತು. ಈಗ ಮದುವೆ ಕ್ಯಾನ್ಸಲ್ ಆಗಿತ್ತು. ಆದರೆ ಈಗಾಗಲೇ ಬಂಧುಗಳನೇಕರಿಗೆ ಆಹ್ವಾನ ಪತ್ರಿಕೆಯನ್ನು ಹಂಚಿಯಾಗಿತ್ತು. ರಕ್ಷಾಗೆ ಆ ಹುಡುಗ ತುಂಬಾ ಹಿಡಿಸಿದ್ದ. ಅಲ್ಲದೆ ಅವನು ತುಂಬಾ ಶ್ರೀಮಂತನೂ ಆಗಿದ್ದ. ಅವಳು ಮದುವೆಯ ಬಗ್ಗೆ ಕನಸುಗಳನ್ನು ಕಂಡಿದ್ದಳು. ತನ್ನ ಗೆಳತಿಯರ ಮುಂದೆ ಹೇಳಿಕೊಂಡು ಬಂದಿದ್ದಳು. ಈಗ ವಿವಾಹ ರದ್ದಾಗುತ್ತಿರುವುದರಿಂದ ಅವಳಿಗೆ ತುಂಬಾ ಆಘಾತವಾಗಿತ್ತು. ಅವಳು ಅಂದು ರಾತ್ರಿ ನಿದ್ದೆ ಗುಳಿಗೆ ತಿಂದು ಸಾಯುವ ಪ್ರಯತ್ನ ಮಾಡಿದ್ದಳು. ಅಂದು ರಾತ್ರಿ ಹನ್ನೊಂದು ಗಂಟೆಗೆ ರಂಜಿತಾ ಅವರು ತಮ್ಮ ಸೆಲ್ ಫೋನ್ ಚಾರ್ಜರ್ ಕಾಣುವುದಿಲ್ಲ ಎಂದು ಹುಡುಕುತ್ತಿದ್ದರು. ಎಲ್ಲೂ ಸಿಗಲಿಲ್ಲ. ಮಗಳ ಬಳಿ ವಿಚಾರಿಸಲು ಬಂದಾಗ ಮಗಳು ಬಾಗಿಲೇ ತೆಗೆದಿರಲಿಲ್ಲ. ಇಂದೇಕೋ ಅವಳು ತುಂಬಾ ಬೇಸರದಲ್ಲಿದ್ದಳು ಎಂಬುದು ಅವರಿಗೆ ಈಗಾಗಲೇ ಗೊತ್ತಾಗಿತ್ತು. ಅವಳ ಸೆಲ್ ಫೋನ್ ನಲ್ಲಿ ಚಾರ್ಜ್ ಖಾಲಿಯಾಗಿತ್ತು. ಮಗಳ ಚಾರ್ಜರ್ ಆದರೂ ಬಳಸೋಣವೆಂದು ಮತ್ತೆ ಮತ್ತೆ ಕರೆದರು ಮಗಳನ್ನು. ಆದರೆ ಮಗಳು ಬಾಗಿಲೇ ತೆರೆಯುತ್ತಿರಲಿಲ್ಲ. ಸಂಶಯ ಬಂದು ನೋಡಿದಾಗ ನಿದ್ದೆ ಮಾಡುತ್ತಿರುವಂತೆ ಕಾಣಿಸಿತು. ಆದರೆ ಸಾಮಾನ್ಯವಾಗಿ ರಕ್ಷಾ ರಾತ್ರಿ ಸಿನಿಮಾ ನೋಡಿ ಮಲಗುತ್ತಿದ್ದುದೇ ಒಂದು ಗಂಟೆಯ ಮೇಲೆ. ಅಲ್ಲದೆ ಎಷ್ಟು ಕರೆದರೂ ಏಳಲಾರದಂಥ ನಿದ್ದೆಯನ್ನು ಕಂಡು ಅವರಿಗೆ ಸಂಶಯವಾಗಿ ಬಾಗಿಲು ಒಡೆದು ನೋಡಿದರೆ ಅವಳು ನಿದ್ದೆ ಗುಳಿಗೆ ತಿಂದು ಸಾಯಲು ಪ್ರಯತ್ನಪಟ್ಟಿದ್ದಾಳೆ ಎಂದು ಅರ್ಥವಾಗಿತ್ತು. ತಕ್ಷಣವೇ ಆಸ್ಪತ್ರೆಗೆ ಸಾಗಿಸಿದ್ದರಿಂದ ಪ್ರಾಣಾಪಾಯವಾಗಲಿಲ್ಲ.
ಅವಳನ್ನು ಇಂಟೆನ್ಸಿವ್ ಕೇರ್ ಯೂನಿಟ್ ನಲ್ಲಿ ಹಾಕಿ ಟ್ರೀಟ್ಮೆಂಟ್ ಕೊಡಲಾಗುತ್ತಿತ್ತು. ಈಗ ಅವಳು ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಎಂದು ಹೇಳಿದರು ವೈದ್ಯರು. ರಕ್ಷಾ ತುಂಬಾ ಸ್ಟ್ರಾಂಗ್ ಹುಡುಗಿ. ಈ ರೀತಿ ಮಾಡುವಳೆಂದು ತಾವು ಯಾವತ್ತೂ ತಿಳಿದಿರಲಿಲ್ಲ ಎಂದು ಹೇಳಿದರು ಸುನಂದಾ. ಈ ವಿಷಯ ತಿಳಿಯುತ್ತಿದ್ದಂತೆ ಸುನಂದಾ ಅವರು ತಮ್ಮ ಪತಿಯೊಂದಿಗೆ ಸೋದರ ಸೊಸೆಯನ್ನು ನೋಡಲು ಮುಂಬಯಿಗೆ ಹೊರಟರು. ಮತ್ತೊಂದು ವಾರದಲ್ಲಿ ಸಮನ್ವಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರುವವಳಿದ್ದಳು. ಅಂದು ಸುಮಿತ್ರಾ ಅವರು ಆಸ್ಪತ್ರೆಗೆ ಬಂದು ಮರಳಿದ ಬಳಿಕ ಸಿಸ್ಟರ್ ಒಬ್ಬರು ಹೇಳಿದರು. ಇವತ್ತಿಂದ ನಾವು ಸ್ನಾನ ಮಾಡಿಸಲ್ಲ, ನೀವೇ ಸ್ನಾನ ಮಾಡಿಸ್ಬೇಕು ಎಂದು. ಯಾವಾಗಲೂ ಅವರೇ ಸ್ನಾನ ಮಾಡಿಸುತ್ತಿದ್ದುದರಿಂದ ಅವರೇ ಮಾಡಿಸಬಹುದು ಎಂದು ಇಷ್ಟು ಹೊತ್ತು ಕಾದಿದ್ದರು. ಅವಳು ಮತ್ತೆ ತಾಯಿಗೆ ಬರುವಂತೆ ಕರೆ ಮಾಡಿದ್ದಳು. ಸುಮಿತ್ರಾ ಅವರು ಬಂದರೂ ಅವರೊಬ್ಬರಿಗೇ ಅವಳನ್ನು ನಿಲ್ಲಿಸಿ ಸ್ನಾನ ಮಾಡಿಸಲಾಗಲಿಲ್ಲ. ಸಮರ್ಥ್ನ ಸಹಾಯವನ್ನು ಬಳಸಲೇಬೇಕಾಗಿ ಬಂದಿತ್ತು. ತಾಯಿಯ ಮುಂದೆ ತನ್ನ ಅಸಹಾಯಕತೆಯನ್ನು ಪ್ರದರ್ಶಿಸಬಾರದು ಎಂದು ದುಃಖವನ್ನು ತಡೆಹಿಡಿದಿದ್ದಳು ಸಮನ್ವಿ. ಸುಮಿತ್ರಾ ಅವರು ಮನೆಗೆ ಹೋಗುತ್ತಿದ್ದಂತೆಯೇ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಸಮನ್ವಿ ತನ್ನ ಅಸಹಾಯಕತೆಗಾಗಿ ಅಂದು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಸಮರ್ಥ್ ಅವಳನ್ನು ತನ್ನ ಎದೆಗಾನಿಸಿಕೊಂಡು ಸಂತೈಸುತ್ತಿದ್ದ. ಯಾಕಳ್ತೀಯ? ಬೇಜಾರ್ ಮಾಡ್ಕೋಬೇಡ. ನೀನು ನೊಂದ್ಕೋಬಾರ್ದು, ಬೇಜಾರ್ ಮಾಡ್ಕೋಬಾರ್ದು ಅಂತಾನೇ ನಾನು ನಿನ್ ಜೊತೇನೇ ಇರೋದು. ಆವತ್ತು ನೀನು ನನ್ನ ನೋಡ್ಕೊಂಡಾಗ ನಾನು thanks ಹೇಳಿದ್ನಾ? ಇಲ್ಲ ತಾನೇ? ಹಾಗೇ ಇದೂನು. ನಿಂಗೆ ಗಾಯ ಆಗಿ ನೋವಿದೆಯಲ್ಲ, ಇಲ್ಲಾಂದ್ರೆ ಬೇರೆ ರೀತೀಲೇ ನಿನ್ನ ಸಂತೈಸ್ತಿದ್ದೆ. ಮತ್ತೆ ನಂಗೂ ಗಿಲ್ಟಿ ಫೀಲಿಂಗ್ ಇತ್ತು ನನ್ನಿಂದಾನೇ ಇದೆಲ್ಲ ಆಗಿದ್ದು ಅಂತ. ಇನ್ಮುಂದೆ ಅಳ್ಬಾರ್ದು. ಅವನಿಗೆ ಗೊತ್ತಿರುವ ಒಂದೇ ಒಂದು ರೀತಿಯಿಂದ ಅವಳನ್ನು ಸಂತೈಸಿದ್ದ. ಬಿಳಿಚಿಕೊಂಡಿದ್ದ ಅವಳ ಕೆನ್ನೆ ಕೆಂಪಾಗಿತ್ತು. ನಿನ್ನ ನಗು ನೋಡಿ ತುಂಬಾ ದಿನ ಆಯ್ತು. ಎಲ್ಲಿ ಒಂದ್ಸತಿ ನಗು ನೋಡೋಣ. ಕೊನೆಗೂ ಅವಳನ್ನು ಸಂತೈಸುವಲ್ಲಿ ಸಫಲನಾಗಿದ್ದ ಸಮರ್ಥ್. ದಿನಾ ಅವನ ಕೈಯಲ್ಲಿ ಸೇವೆ ಮಾಡಿಸಿಕೊಳ್ಳಲು ಅವಳಿಗೆ ಹಿಂಸೆಯಾಗುತ್ತಿತ್ತು. ಆದರೆ ಬೇರೇನೂ ಮಾಡುವಂತಿರಲಿಲ್ಲ. ಯಾರಾದರೂ ನರ್ಸನ್ನು ಗೊತ್ತು ಮಾಡಿಕೊಡಲು ಹೇಳಿದಳು. ಅದು ಅವನಿಗೆ ಸಮಾಧಾನವಾಗುತ್ತಿರಲಿಲ್ಲ. ನಿನ್ನ ಕೆಲಸ ನಾನು ಮಾಡಿದ್ರೆ ತಪ್ಪು ಅಂತ ಯಾಕೆ ಅನ್ಕೋತೀಯ? ನಿಜ ಹೇಳ್ಬೇಕು ಅಂದ್ರೆ ನೀನು ಹಾಗೆ ಅನ್ಕೊಳ್ಳೋದೇ ತಪ್ಪು. ಒಂದು ವೇಳೆ ನನಗೇನಾದ್ರೂ ಆದ್ರೆ ನೀನು ನನ್ನ ನೋಡ್ಕೋತಿರ್ಲಿಲ್ವಾ? ಹಾಗೇನೇ ಇದು. ಅವನ ಈ ಮಾತುಗಳು ಸಮನ್ವಿಗೆ ಸಮಾಧಾನವಾಗಲಿಲ್ಲ. ಪ್ಲೀಸ್ ಹಾಗೆಲ್ಲ ಹೇಳ್ಬೇಡಿ. ನಿಮಗೆ ಯಾವತ್ತೂ ಏನೂ ಆಗ್ಬಾರ್ದು. ನಂಗೆ ಸಹಿಸ್ಕೊಳ್ಳೋಕೆ ಆಗಲ್ಲ. ಅವನ ಮಾತಿಂದ ಅವಳು ಬೇಸರಿಸಿಕೊಂಡಿದ್ದಳು. ಆಯ್ತು, ತಪ್ಪಾಯ್ತು. ಇನ್ಮುಂದೆ ಹಾಗೆ ಹೇಳಲ್ಲ. ಸರೀನಾ? ಅವಳನ್ನು ಸಮಾಧಾನಪಡಿಸಲು ಹೇಳಿದ. ಸಮನ್ವಿ ಈಗ ಅವನ ಬಳಿ ಹೇಳಿದಳು. ನಾಳೆಯಿಂದ ಅಮ್ಮ ನನ್ ಜೊತೆ ಇಲ್ಲಿರ್ತಾರೆ. ನೀವು ಮನೆಗೆ ಹೋಗಿ. ಆದರೆ ಅವಳ ಮಾತನ್ನು ಅವನು ಒಪ್ಪಲಿಲ್ಲ. ಅಡುಗೆಯಮ್ಮನ್ನ ಆಂಟಿ ಜೊತೆ ಇರೋಕೆ ಹೇಳ್ತೀನಿ. ಮನೆಯಲ್ಲಿ ಅವರಿಬ್ರು ಇದ್ರೆ ಸಾಕು. ನಾನು ನಿನ್ ಜೊತೇನೇ ಇರೋದು ಎಂದು ಹೇಳಿದ. ಇಂತಹ ವಿಷಯಗಳಲ್ಲಿ ಅವನು ಯಾರ ಮಾತನ್ನೂ ಕೇಳುವುದಿಲ್ಲ ಎಂದು ಗೊತ್ತಿದ್ದರಿಂದ ಸಮನ್ವಿ ಮತ್ತೆ ಮಾತಾಡಲು ಹೋಗಲಿಲ್ಲ. ರಕ್ಷಾಳ ಬಗ್ಗೆ ಮೊದಲೇ ಸಮಾಧಾನವಿರಲಿಲ್ಲ ಸಮರ್ಥ್ಗೆ.
ಆದ್ದರಿಂದ ಅವನು ರಕ್ಷಾಳನ್ನು ನೋಡಲು ಹೋಗಲಿಲ್ಲ. ಅವಳಿಗೀಗಲೂ ಒಬ್ಬಳೇ ಓಡಾಡಲು ಸಾಧ್ಯವಾಗುತ್ತಿರಲಿಲ್ಲ. ಯಾರಾದರೂ ಒಬ್ಬರ ಸಹಾಯ ಬೇಕೇ ಬೇಕಾಗಿತ್ತು. ಸುಮಿತ್ರಾ ಅವರಿಗೆ ಅವಳನ್ನು ನೋಡಿಕೊಳ್ಳಲು ಕಷ್ಟವಾಗಬಹುದು ಎಂದು ಸಮರ್ಥ್ ಹೇಳುತ್ತಿದ್ದ. ಆದ್ದರಿಂದ ಅವನೇ ಅವಳ ಜೊತೆ ಇರುತ್ತಿದ್ದ. ಆಕ್ಸಿಡೆಂಟ್ ಮಾಡಿದ ಕಾರ್ನವರು ಆಸ್ಪತ್ರೆ ಖರ್ಚಿಗೆಂದು ಒಂದು ಲಕ್ಷ ರೂಪಾಯಿ ಮಾತ್ರ ಕೊಟ್ಟಿದ್ದರು. ತಮ್ಮದೇನೂ ತಪ್ಪಿರಲಿಲ್ಲವೆಂದು ವಾದಿಸುತ್ತಿದ್ದರು. ಪೊಲೀಸ್ ಕಂಪ್ಲೇಂಟ್ ಮಾಡಿ ಕೇಸ್ ಮಾಡುವ ವ್ಯವಧಾನವಿರಲಿಲ್ಲ ಆ ಸಂದರ್ಭದಲ್ಲಿ. ಆಸ್ಪತ್ರೆಯ ಉಳಿದ ದುಡ್ಡನ್ನು ಎಲ್ಲ ಸಮರ್ಥ್ ಕೊಟ್ಟು ಡಿಸ್ಚಾರ್ಜ್ ಮಾಡಿಸಿಕೊಂಡು ಬಂದ. ಸಮನ್ವಿ ಮತ್ತೆ ಅವನಿಗೆ ಹೊರೆಯಾದೆ ಎನಿಸಿ ಕೇಳಿದಳು. ಎಷ್ಟಾಯಿತು ಬಿಲ್ಲು? ಪೇಮೆಂಟ್ ಮಾಡಿ ಆಯಿತು. ಈಗ್ಲೇ ಅದನ್ನೆಲ್ಲ ಹೇಳ್ಬೇಕಾ? ನಾನು ಬಡ್ಡಿ, ಚಕ್ರಬಡ್ಡಿ ಎಲ್ಲ ಸೇರಿಸಿನೇ ವಸೂಲು ಮಾಡ್ಕೋತೀನಿ. ಅದಕ್ಕೆ ನೀನೇನೂ ಹೆದರ್ಕೋಬೇಡ. ಮತ್ತೆ ನೀನು ನಮ್ಮನೇಲಿರು. ನಿಮ್ಮನೆಗೆ ಹೋಗ್ಬೇಕಾದ್ರೆ ಸ್ಟೆಪ್ ಹತ್ಕೊಂಡು ಹೋಗ್ಬೇಕಲ್ಲ, ಕಷ್ಟ ಆಗುತ್ತೆ ಎಂದು ಹೇಳಿದ. ಅವಳ ಮನೆ ಫಸ್ಟ್ ಫ್ಲೋರ್ನಲ್ಲಿದ್ದು ಸಮನ್ವಿಗೆ ಅಲ್ಲಿ ಹೋಗಲು ಸ್ವಲ್ಪ ಕಷ್ಟವಾಗಬಹುದು. ಈ ವಿಷಯದಲ್ಲಿ ವಾದಿಸಲು ಹೋಗಲಿಲ್ಲ ಸಮನ್ವಿ. ನೀವು ಸುಮ್ಮನೆ ನನ್ನತ್ರ ದುಡ್ಡು ತಗೋತೀನಿ ಅಂತೀರಾ, ಆದ್ರೆ ಯಾವತ್ತೂ ದುಡ್ಡು ತಗೊಂಡೇ ಇಲ್ಲ. ಮತ್ತೆ ಕೊಡೋಣ ಅಂದ್ರೆ ನನ್ನತ್ರ ಏನೂ ಇಲ್ಲ. ಮತ್ತೆ ಯಾರು ಹೇಳಿದ್ದು ನಿನ್ನತ್ರ ಏನೂ ಇಲ್ಲ ಅಂತ? ನಾನು ತಗೋತೀನಿ. ನಿನ್ನತ್ರ ಏನೇನಿದೆ ಅಂತ ನಿನಗ್ಗೊತ್ತಿಲ್ದೆ ಇದ್ರೂ ನನಗೆ ಗೊತ್ತಿದೆ. ಖಂಡಿತ ತಗೋತೀನಿ. ಈಗ್ಲೇ ಲೆಕ್ಕ ಬರೆದಿಟ್ಕೋತೀನಿ. ಅವನು ಕಾರಿನ ಡ್ಯಾಶ್ ಬೋರ್ಡಿನಲ್ಲಿದ್ದ ಒಂದು ಚಿಕ್ಕ ಪುಸ್ತಕ ತೆಗೆದು ಅದರಲ್ಲಿ ಏನೋ ಬರೆದಿಟ್ಟುಕೊಂಡ. ಅವನೇನು ಬರೆದಿದ್ದಾನೆ ಎಂದು ತಿಳಿಯುವ ಕುತೂಹಲದಿಂದ ಕೇಳಿದಳು. ಅದೇನ್ ಬರ್ದಿದೀರಿ ತೋರ್ಸಿ. ಯಾಕೆ, ತಪ್ಪು ಲೆಕ್ಕ ಬರೀತೀನಿ ಅಂತಾನಾ? ಇಲ್ಲ, ನಾನು ಯಾವತ್ತೂ ಮೋಸ ಮಾಡಲ್ಲ. ನನ್ನನ್ನ ನಂಬಬಹುದು. ಅವಳತ್ತ ನೋಡಿ ಕಣ್ಣು ಹೊಡೆದ. ನೀವು ಮೋಸ ಮಾಡ್ತಿದೀರಿ ಅಂತ ಹೇಳಿದ್ದಲ್ಲ. ನಾನು ಎಷ್ಟು ದುಡ್ಡು ನಿಮಗೆ ಕೊಡೋಕೆ ಬಾಕಿ ಇದೆ ಅಂತ ಗೊತ್ತಾಗುತ್ತಲ್ಲ ಅಂತ ಕೇಳ್ದೆ ಅಷ್ಟೆ. ನೀನೀಗ ನನ್ನತ್ರ ಪಕ್ಕಾ ಹೆಂಡ್ತಿ ಥರ ಕ್ವಶ್ಚನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀಯ. ಹೀಗೇ ಆದ್ರೆ ಮುಂದೆ ಆ ದೇವ್ರೇ ನನ್ನ ಕಾಪಾಡ್ಬೇಕು. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹೇಳ್ಬೇಕು ಅಂತ ರೂಲ್ಸ್ ಇಲ್ವಲ್ಲ. ಕೆಲವು ಪ್ರಶ್ನೆಗಳನ್ನು ಸ್ಕಿಪ್ ಮಾಡ್ಕೋಬಹುದು ಅಲ್ವಾ? ಅವಳನ್ನು ರೇಗಿಸಲೆಂದು ಹೇಳಿದ ಸಮರ್ಥ್. ಅವಳ ಮುಖವೀಗ ಕೆಂಪಾಯಿತು. ಮತ್ತೇನೂ ಕೇಳಲು ಹೋಗಲಿಲ್ಲ ಸಮನ್ವಿ. ಈಗ ಹೇಳು, ನಿಂಗೆ ಯಾವ ಸ್ವೀಟ್ ಇಷ್ಟ ಅಂತ. ಹೋಗ್ತಾ ದಾರೀಲಿ ಸ್ವೀಟ್ ತಗೊಂಡು ಹೋಗೋಣ. ಹದಿನೈದು ದಿನ ಆಸ್ಪತ್ರೆ ವಾಸ ಮುಗಿಸಿ ಮನೆಗೆ ಹೋಗುವಾಗ ಸ್ವೀಟ್ನೊಂದಿಗೇ ಮನೆಗೆ ಹೋಗಬೇಕೆಂದು ಬಯಸಿದ್ದ ಸಮರ್ಥ್. ನಿಮಗೆ ಯಾವ ಸ್ವೀಟ್ ಇಷ್ಟನೋ ಅದೇ ಸ್ವೀಟ್ ತಗೊಂಡು ಹೋಗೋಣ. ಅವನೀಗ ಅವಳತ್ತ ನೋಡಿ ನಕ್ಕ. ನನ್ನಿಷ್ಟದ ಸ್ವೀಟ್ ಯಾವುದು ಅಂತ ಇಷ್ಟು ದಿನ ಆಗಿ ಗೊತ್ತಾಗ್ಲಿಲ್ವಾ? ನಾನು ಗೊತ್ತಾಗಿದೆ ಅನ್ಕೊಂಡಿದೀನಿ. ಲಜ್ಜೆ ಆವರಿಸಿತ್ತು ಅವಳ ಮುಖದಲ್ಲಿ. ನಮ್ಮೂರ್ ಸ್ವೀಟ್ಗಳು ಇಲ್ಲಿ ಸಿಗಲ್ವಲ್ಲ. ಕಾಜು ರೋಲ್ ತಗೊಳ್ಳಿ ಎಂದಳು. ಸೀತಾರಾಮಯ್ಯವರು ಮತ್ತು ಸುನಂದಾ ಅವರು ಇನ್ನೂ ಮನೆಗೆ ಹಿಂತಿರುಗಿರಲಿಲ್ಲ. ಅವರು ನಾಳೆ ಬರುವುದಾಗಿ ತಿಳಿಸಿದರು. ಬರುವಾಗ ರಕ್ಷಾ ನಮ್ಮ ಜೊತೆಯಾಗಿ ಬರುತ್ತಾಳೆ, ಅವಳನ್ನೂ ಕರೆದುಕೊಂಡು ಬರುವುದಾಗಿಯೂ ಹೇಳಿದರು.
ರಕ್ಷಾಗೆ ಸ್ಥಳ ಬದಲಾವಣೆ ಆದರೆ ಅವಳ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗಬಹುದೆಂದು ತಿಳಿಸಿದ್ದರು. ಸುಮಿತ್ರಾ ಅವರಿಗೆ ತಮ್ಮ ಮನೆಗೆ ಹೋಗಬೇಕೆಂದಿತ್ತು. ಆದರೆ ಸಮರ್ಥ್ ಬಳಿ ಅದನ್ನು ಹೇಳಲಿಲ್ಲ. ಸಮನ್ವಿಗೆ ಈಗ ಅವನ ಒಡನಾಟ ಹೆಚ್ಚಾಗಿರುವುದರಿಂದ ಆತ್ಮೀಯತೆ ಮತ್ತೂ ಹೆಚ್ಚಾಗಿತ್ತು. ಆದ್ದರಿಂದ ಮೊದಲಿಗಿಂತ ಹೆಚ್ಚು ಅವನನ್ನು ಪ್ರಶ್ನೆ ಮಾಡುತ್ತಿದ್ದಳು. ಅವನು ಹೊತ್ತು ಹೊತ್ತಿಗೆ ಸರಿಯಾಗಿ ಊಟ ಮಾಡದಿದ್ದಲ್ಲಿ, ನಿದ್ದೆ ಮಾಡದಿದ್ದಲ್ಲಿ ಗದರುತ್ತಿದ್ದಳು. ಅದಕ್ಕಾಗಿ ಅವನು ಹೆಂಡ್ತಿ ಥರ ಕ್ವಶನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀಯಾ ಎನ್ನುತ್ತಿದ್ದ. ಅವಳ ಓಡಾಟಕ್ಕೆ ಅನುಕೂಲವಾಗಲೆಂದು ವಾಕರ್ ತೆಗೆದುಕೊಟ್ಟಿದ್ದ. ಅವಳೀಗ ವಾಕರ್ ಹಿಡಿದು ನಡೆಯಲು ಅಭ್ಯಾಸ ಮಾಡುತ್ತಿದ್ದಳು. ಮಸಲ್ ಸ್ಟ್ರೆಂಗ್ತ್ ಹೆಚ್ಚಿಸಲು ಫಿಸಿಯೋಥೆರಪಿ ಮಾಡಬೇಕೆಂದು ಹೇಳಿದ್ದರು ಡಾಕ್ಟರ್. ಸಮನ್ವಿ ಆಸ್ಪತ್ರೆಯಲ್ಲಿದ್ದಷ್ಟು ದಿನವೂ ಅವಳನ್ನು ಅತ್ಯಂತ ಕಾಳಜಿಯಿಂದಲೇ ನೋಡಿಕೊಳ್ಳುತ್ತಿದ್ದ. ಅವಳ ಕೆಲಸಗಳನ್ನು ಮಾಡಲು ಯಾವುದೇ ಬೇಸರವೂ ಇರಲಿಲ್ಲ ಅವನಿಗೆ. ಅವಳಿಗೆ ಅವನ ಈ ಗುಣ ತುಂಬಾ ಇಷ್ಟವಾಗಿತ್ತು. ಅವನ ಪ್ರೀತಿ ಮತ್ತು ಕಾಳಜಿ ಎರಡೂ ಇಷ್ಟವಾಗಿತ್ತು. ಅವನಿಗೆ ತಾನೇನಾದರೂ ಕೊಡಬೇಕೆಂದು ಯೋಚಿಸುತ್ತಿದ್ದಳು. ಆದರೆ ಏನು ಕೊಡುವುದು ಎಂದು ಅವಳಿಗೆ ಹೊಳೆಯುತ್ತಿರಲಿಲ್ಲ. ತಾನು ಪ್ರೀತಿಯಿಂದ ಕೊಟ್ಟದ್ದನ್ನು ಬೇಡ ಎಂದು ಖಂಡಿತ ಹೇಳಲಾರ.
ಈ ಕಥೆಯ ಮುಂದಿನ ಭಾಗ ಮುಂದುವರಿಯುವುದು.
ನಾನು ಹಾಕುವ ಕಥೆಯನ್ನು ದಿನ ನೋಡಿ ಕಮೆಂಟ್ ಮಾಡುವ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.